ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆಗೆ ಕ್ಷಣಗಣನೆ. ಮಂಡಳಿಗೆ ಪ್ರಧಾನಿ ಮೋದಿ ಹಾಕ್ತಾರ ಮೂಗುದಾರ. ಎನ್ಡಿಎ ನಿರ್ಧಾರಕ್ಕೆ ಇಂಡಿ ಕೂಟ ಅಪಸ್ವರ.
ಸದನದಿಂದ ಹದಿನೆಂಟು ಶಾಸಕರ ಅಮಾನತಿಗೆ ಕಿಡಿ. ವಿಧಾನಸೌಧದ ಬಳಿ BJP ಯಿಂದ ಪ್ರತಿಭಟನೆ. ಸ್ಪೀಕರ್ ನಡೆಗೆ ಕೇಸರಿ ಕಟ್ಟಾಳುಗಳ ಆಕ್ರೋಶ.
ಬೆಂಗಳೂರಿನಲ್ಲಿ ಬದುಕು ಮತ್ತಷ್ಟು ದುಬಾರಿ. ಮನೆಯ ಕಸಕ್ಕೂ ಟ್ಯಾಕ್ಸ್, ಪಾರ್ಕಿಂಗು ಶುಲ್ಕ, ಹಾಲು ನೀರಿನ ದರ ಏರಿಕೆಗೆ ಸರ್ಕಾರ ಸಮರ್ಥನೆ.
ನಮಸ್ಕಾರ, ಇದು republic Kannada. ನಾನು ಶ್ರೀಲಕ್ಷ್ಮಿ ಅಭಿಜಿತ್, ನನ್ನ ಜೊತೆಗಿದ್ದಾರೆ ರಂಜಿತ್ ಶಿರಿಯಾರ್. ವಕ್ಫ್ ಮಸೂದೆ ಮಂಡನೆಗೆ ತಯಾರಿ ನಡೆದಿದೆ. ಇನ್ನೇನು ಸದನದಲ್ಲಿ ಇವತ್ತು ಕೋಲಾಹಲ ಉಂಟಾಗುವ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದೆ. ಇಂಡಿ ಒಕ್ಕೂಟ ಹಾಗೂ ಎನ್ಡಿಎ ನಡುವೆ ಒಂದು ಬಹುದೊಡ್ಡ ವಾಗ್ಯುದ್ಧಕ್ಕೆ ಈ ವಕ್ಫ್ ಬಿಲ್ ಕಾರಣ ಆಗತ್ತಾ? ಪಾರ್ಲಿಮೆಂಟ್ನಲ್ಲಿ ವಕ್ಫ್ ವಾರ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಮಸೂದೆ ಬಗ್ಗೆ ಎಂಟು ಗಂಟೆಗಳ ಕಾಲ ಚರ್ಚೆಗೆ ಅವಕಾಶ ನೀಡಲಾಗಿದೆ. ಸಂಸದರು ಕಡ್ಡಾಯವಾಗಿ ಹಾಜರಿರಬೇಕು ಅಂತ ಎರಡೂ ಪಕ್ಷಗಳು ವಿಪ್ ಜಾರಿ ಮಾಡಿದ್ದಾವೆ. ದೆಹಲಿಯಲ್ಲಿ Congress ಸಂಸದರ ಸಭೆ ಕೂಡ ನಡೀತಾ ಇದೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ನೇತೃತ್ವದಲ್ಲಿ ಸಂಸದರ ಸಭೆ ನಡೀತಾ ಇದೆ. ಹನ್ನೆರಡು ಗಂಟೆಗೆ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಏನಾಗತ್ತೆ? ದೇಶಾದ್ಯಂತ ಒಂದು ಮಹತ್ತರ ಬದಲಾವಣೆಗೆ ಈ ವಕ್ಫ್ ತಿದ್ದುಪಡಿ ಮಸೂದೆ ಕಾರಣ ಆಗತ್ತಾ? ಯಾಕಂತಂದ್ರೆ ಬಹಳ ಬಹಳ ವರ್ಷಗಳಿಂದ, ಮುಕ್ಕಾಲು ಶತಮಾನದಿಂದ ವಕ್ಫ್ ವಿಚಾರದಲ್ಲಿ ಸಾಕಷ್ಟು ವಿವಾದಗಳಿದ್ದಾವೆ. ಅನೇಕ ಆಸ್ತಿಗಳ ವಿಚಾರದಲ್ಲಿ ಇದು ವಕ್ಫ್ಗೆ ಸೇರಿದ್ದ ಹೌದಾ ಅಲ್ವಾ, ವಕ್ಫ್ ನಿಯಮಾವಳಿಗಳೇನು, ವಕ್ಫ್ ಕಾಯ್ದೆ ಏನು ಹೇಳತ್ತೆ, ಈ ಕ್ಲಾರಿಟಿ ಬೇಕಾಗಿದೆ.
ನೈನ್ಟೀನ್ ನೈನ್ಟಿಯಲ್ಲಿ ಒಮ್ಮೆ ಅಮೆಂಡ್ಮೆಂಟ್ ಆಗಿದೆ, ಎರಡ್ ಸಾವಿರದ ಹದಿಮೂರಲ್ಲಿ ಒಮ್ಮೆ ಅಮೆಂಡ್ಮೆಂಟ್ ಆಗಿದೆ. ಇದೇನು ಹೊಸದಾಗೇನಲ್ಲ, ಏನೋ ಹೊಸ ಬಿಲ್ ತರ್ತೀವಿ ಅನ್ನುವಂಥ ಹುಲ್ಲೆ ನೆಪ್ಸಿದ್ದಾರೆ, ಅದು ತಪ್ಪು. ಎರಡ್ ಸಾವಿರ ಹದಿಮೂರಕ್ಕಿಂತ ಮುಂಚೆ ರೆಹಮಾನ್ ಖಾನ್ ಕಮಿಟಿ ಕೆಲವು ಶಿಫಾರಸುಗಳನ್ನು ಮಾಡಿತ್ತು. ಇಲೆಕ್ಷನ್ ಮುಂಚೆ ಕೇವಲ ಮತ ಬ್ಯಾಂಕಿಗಾಗಿ ಅವತ್ತಿನ ಯು ಪಿ ಎ Congress ಸರ್ಕಾರ ಕೆಲವೇ ಕೆಲವನ್ನ ಮಾಡಿ ಕೆಲವು ಬಿಟ್ಟಿತ್ತು. ಅದರ ಮುಂದುವರೆದ ಭಾಗವಾಗಿ ಈ ಅಮೆಂಡ್ಮೆಂಟ್ ಬಂದಿದೆ. ಇಲ್ಲಿ ಮುಖ್ಯವಾಗಿ ಈ ದೇಶದ ಕಾನೂನು ಬಹಳ ದೊಡ್ಡದು, ರೂಲ್ ಆಫ್ ಲಾ ಅಂತ ಹೇಳ್ತೀವಿ, ಸಂವಿಧಾನ ದೊಡ್ಡದು. ಕೆಲವು ಅಂಶಗಳು ಎರಡ್ ಸಾವಿರ ಹದಿಮೂರು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ತೊಂಬತ್ತರ ಆಕ್ಟ್ ಅಲ್ಲಿ ಇವತ್ತು ಎಲ್ಲ ಕಾನೂನಕ್ಕಿಂತ ವಕ್ಫ್ ಬಹಳ ದೊಡ್ಡದು ಅನ್ನುವಂಥದ್ದು ಕೆಲವು ಅಂಶಗಳಿದೆ. ಸುಪ್ರೀಂ ಕೋರ್ಟ್ ಕೂಡ ಅದರಲ್ಲಿ ಭಾಗವಹಿಸದಿರುವಂತದ್ದು, ಕೋರ್ಟ್ಗಳು ಭಾಗವಹಿಸದಿರುವಂತಹ ಕೆಲವು.
ನೀವು ಇದೇ ರೀತಿ ಓಲೈಕೆ ರಾಜಕಾರಣ ಮಾಡ್ಕೊಂಡು ಹೋದ್ರ Congress.